ಎಲ್ರಿಗೂ ನಮಸ್ಕಾರ. ಚಂದನವನದ ಗತವೈಭವರಲ್ಲಿ ಒಬ್ಬರಾದಂಥ ಶಂಕರಣ್ಣವರ ಜನ್ಮದಿನ ನೆನೆಸ್ಕೊಂಡು ನಾನು ಮಾತು ಶುರು ಮಾಡ್ತೀನಿ. ಮೊದಲಿಗೆ ಸುದೀಪ್ ಸರ್ ಬಗ್ಗೆ ಹೇಳ್ತೀನಿ. ಮನಸ್ಸಲ್ಲೇ ಹೇಳಿದೆ, ಮನಸ್ಸಲ್ಲೇ ಮಾತಾಡ್ಕೊಂಡೆ. ಮಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಮನಸ್ಸಲ್ಲೇ ಮಾತಾಡ್ಕೋಬೇಕು ಅಂತ ಹೇಳಿದ್ರು. ಸೊ ತುಂಬ ಖುಷಿ ಆಯ್ತು ಸರ್ ನೀವು ಬಂದಿದ್ದೀರಿ ನಮಗೆ. ಇಡೀ ಕರ್ನಾಟಕನ 9:30ಗೆ ಟಿವಿ ಮುಂದೆ ಕೂರಿಸ್ತಾ ಇದ್ದೀರ ನೀವು. ನಿಮ್ಮನ್ನ ಕರ್ಕೊಂಬಂದು ನಾವು ಕೂರಿಸಿದ್ದೀವಿ. ಸೊ ನಾವು ಒಂಥರ ಗ್ರೇಟೇ ಆಗಿದ್ದೀವಿ ಇವತ್ತು. ಸೊ ತುಂಬ ಖುಷಿ ಆಯ್ತು ಸರ್ ನೀವು ಬಂದಿದ್ದು. ಚಿತ್ರದ ಬಗ್ಗೆ ಹೇಳ್ಬೇಕಂದ್ರೆ ಆಲ್ರೆಡಿ 3 ಪ್ರೆಸ್ ಮೀಟಲ್ಲೂ ನಾವು ಹೇಳಿದ್ದೀವಿ. ಸೊ 2 ಸಾಂಗು, ಒಂದು ಟೀಸರು, ಟ್ರೇಲರು, ಬರ್ತಡೇ ಎಲ್ಲ ಸೇರಿ ಅರೌಂಡ್ 14 ನಿಮಿಷ ಆಲ್ರೆಡಿ ಜನಕ್ಕೆ ತೋರಿಸಿರೋದ್ರಿಂದ ಆ 14 ನಿಮಿಷ ನೀವು ನೋಡಿ ನಿಮ್ಗೆ ಅದ್ರಲ್ಲಿ ಏನಾದರೂ ವರ್ಕ್ ಆಯಿತು ಅಂದರೆ ದಯವಿಟ್ಟು ನಮ್ಮ ಸಿನಿಮಾಗೆ ಬನ್ನಿ. ವರ್ಕ್ ಆಗಲಿಲ್ಲ ಅಂದರೆ ನೀವು ಇಲ್ಲೇ ಡ್ರಾಪ್ ಆಗ್ಬಿಡಿ, ನಾವು ಇಲ್ಲೇ ಡ್ರಾಪ್ ಆಗ್ಬಿಡ್ತೀವಿ. ಬಟ್ ಗ್ಯಾರಂಟಿ ನಿಮ್ಗೆ ಇದು ವರ್ಕ್ ಆಗುತ್ತೆ, ಇದು ಬೇರೆ ರೀತಿದೆ ಸಿನಿಮಾ. ಸೊ ದಯವಿಟ್ಟು ಬಂದು ಪ್ರೋತ್ಸಾಹಿಸಿ. ಈ ರೀತಿ ಇನ್ನೇ ಹೆಚ್ಚಿನ ಸಿನಿಮಾಗಳು ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಒಂದು ನಂಬಿಕೆ ಇದೆ, ಈ ಸಿನಿಮಾ ರಿಲೀಸ್ ಆದಮೇಲೆ ಇನ್ನೂ ಮೌತ್ ಪಬ್ಲಿಸಿಟಿ ತೊಗೊಂಡು ಇನ್ನೂ ಚೆನ್ನಾಗಿ ಹೋಗುತ್ತೆ ಅಂತ. ನಮ್ಮ ಸಿನಿಮಾಗೆ ಏನು ಕಮ್ಮಿ ಇತ್ತು ಅಂದರೆ ಎಫರ್ಟ್ ಎಲ್ಲ ತುಂಬ ದೊಡ್ಡದಿತ್ತು, ಒಂದು ಸ್ಟಾರ್ ವ್ಯಾಲ್ಯೂ ಕಮ್ಮಿ ಇತ್ತು. ಸೊ ಅದನ್ನು ನಮ್ಮ ಚಿತ್ರರಂಗದ ಗಣ್ಯರು ಶಿವರಾಜ್ ಕುಮಾರ್ ಸರ್ ಮೊನ್ನೆ ಬಂದಿದ್ರು. ಇವತ್ತು ಸುದೀಪ್ ಸರ್ ಬರ್ತಾರೆ ಅನ್ನೋದೇ ನಮ್ಗೆ ದೊಡ್ಡ ವೈರಲ್ ನ್ಯೂಸ್ ಆಗಿತ್ತು. ಸೊ ಈಗ ಬಂದಿದ್ದಾರೆ. ಸೊ ಆ ಕಾರಣಕ್ಕಾಗಿ ನಮಗೆಲ್ಲ ಸಿಗುತ್ತೆ, ಒಂದು ಒಳ್ಳೆ ಓಪನಿಂಗ್ ಸಿಗುತ್ತೆ. ಸರ್ ಈಗ ಬ್ರ್ಯಾಟ್ ಹರ್ಸಿದ್ದಾರೆ, ಫ್ಲರ್ಟ್ ಎಲ್ಲ ಅವರು ಹೋಗಿರೋದೆಲ್ಲ ತುಂಬ ದೊಡ್ಡದಾಗಿ ನ್ಯೂಸ್ ಆಗಿದೆ. ಸೊ ನಮ್ದಕ್ಕೂ ಬಂದಿರೋದು ತುಂಬ ಖುಷಿ ಆಗ್ತಿದೆ ಸರ್. ಅಷ್ಟು ಹೇಳಿ ಮಾತು ಮುಗಿಸ್ತೀನಿ. Thank you.